Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದೇ ಸ್ಟೆಪ್ಪಲ್ಲಿ ಡಬಲ್ ಕಲರ್ನಲ್ಲಿ ಕ್ರೋಶ ಕುಚ್ಚನ್ನು ಯಾವ ಥರ ಹಾಕಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. without kuchu ಇದು, ಬೇಕು ಅಂದರೆ ಕುಚ್ಚು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಕುಚ್ಚನ್ನು ಹಾಕ್ತಾ ಇಲ್ಲ, ಬರೀ ಡಿಸೈನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಆರಳೆ ದಾರನ ಗಂಟಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಕ್ರೋಶ ನೀಡಲ್ ಬಂದು ten zero point seven five M M ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಬಟ್ಟೆಗೆ ಸೀರೆಗೆ ಮಾಡ್ಕೊಳ್ತಾ ಇದ್ದರೆ ಸೀದಾ ಕಡೆಯಿಂದ ಪಲ್ಲು ರೈಟ್ ಸೈಡಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ ಡಿಸೈನ್ನ. ಮೊದಲು ಸ್ಟಾರ್ಟಿಂಗಲ್ಲಿ ಒಂದು ಲಾಕನ್ನು ಮಾಡ್ಕೋತೀನಿ. ಸ್ಟಾರ್ಟಿಂಗಲ್ಲಿ ಒಂದು ಲಾಕ್, ಇಲ್ಲಿಂದ ಟೂ ಚೈನ್ಸ್, ಟೂ ಚೈನ್ ಹಾಕಿದ ಮೇಲೆ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಪಕ್ಕದಲ್ಲೇ ನೀಡಲ್ನ ಚುಚ್ಚಿ ದಾರನ ಮೇಲೆ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಮತ್ತೆ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ಕೋಬೇಕು, ಪಕ್ಕದಲ್ಲೇ ನೀಡಲ್ನ ಚುಚ್ಕೊಂಡು ದಾರನ ಮೇಲೆ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಮತ್ತೊಂದು ಡಬಲ್ ಕ್ರೋಶ ಕಂಬ ಆಯಿತು. ಮತ್ತೆ ಸೇಮ್ ಪಕ್ಕದಲ್ಲೇ ಮತ್ತೆ ಒಂದು ಡಬಲ್ ಕ್ರೋಶ ಕಂಬ. ಈ ಥರ ಪಕ್ಕ ಪಕ್ಕದಲ್ಲೇ ಡಬಲ್ ಕ್ರೋಶ ಕಂಬಗಳನ್ನು ಮಾಡ್ಕೋಬೇಕು. ನೋಡಿ, ಈ ಥರ ಬರಬೇಕು. ಕಂಬಗಳು ಕೂಡ ಒಂದೇ ಸಮವಾಗಿ ಮಾಡ್ಕೊಳ್ಳಿ. ಈ ಥರ ಪಕ್ಕ ಪಕ್ಕದಲ್ಲೇ ಡಬಲ್ ಕ್ರೋಶ ಕಂಬ. ಸ್ಟಾರ್ಟಿಂಗಲ್ಲಿ ಟೂ ಚೈನ್ ಇದೆಯಲ್ಲ, ಅದನ್ನು ಕೂಡ ಕಂಬ ಅಂತ ಕೌಂಟ್ ಮಾಡಿಕೊಂಡ್ರೆ ಇಲ್ಲಿ ಏಳು ಕಂಬ ಆಗುತ್ತೆ, ಅದನ್ನು ಬಿಟ್ಟರೆ ಆರು ಕಂಬ. ಓಕೆ, ಏಳು ಕಂಬ ಕಂಪ್ಲೀಟ್ ಆದಮೇಲೆ ಇವಾಗ ಚೈನ್ಗಳನ್ನು ಹಾಕ್ತೀನಿ. ಫೈವ್ ಚೈನ್ಸ್ ಹಾಕ್ತೀನಿ. ಫೈವ್ ಚೈನ್ ಹಾಕಿ ಈ ಥರ ಟರ್ನ್ ಮಾಡಿಕೊಂಡು ಇಲ್ಲಿ ಲಾಸ್ಟಲ್ಲಿ ಲಾಸ್ಟಲ್ಲಿ ಲಾಕನ್ನು ಮಾಡ್ಕೋತೀನಿ. ಈ ಥರ ಇಲ್ಲಿ ಲಾಕ್ ಮಾಡ್ಕೋತೀನಿ ಫೈವ್ ಚೈನ್ ಹಾಕಿ. ಅದಾದಮೇಲೆ ಮತ್ತೆ ಈಗ ಟರ್ನ್ ಮಾಡ್ಕೋಬೇಕು ಡಿಸೈನು. ನೋಡಿ, ಇಲ್ಲಿ ಫೈವ್ ಚೈನ್ ಬಂತು ಈ ಸೆವೆನ್ ಕಂಬದ ಕೆಳಗಡೆ. ಈಗ ಒನ್ ಚೈನ್ ಹಾಕಿ ಥ್ರೆಡನ್ನು ಮೇಲ್ ಮಾಡಿಕೊಂಡು ಒಂದು ಚಿಕ್ಕ ರೌಂಡ್ ಬೀಡನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಈ ಬೀಡನ್ನು ಹಾಕ್ತೀನಿ ಇವಾಗ. ಬೀಡ್ ಹಾಕಿ ಬೀಡ್ ಲಾಕ್. ಇವಾಗ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ತಕೊಂಡು ಈ ಫೈವ್ ಚೈನ್ ಗ್ಯಾಪ್ ಒಳಗಡೆ ನೀಡಲ್ನ ಹಾಕಿ ದಾರನ ತಂದು ಎರಡರಲ್ಲಿ ಒಂದು, ನೆಕ್ಸ್ಟ್ ಎರಡರಲ್ಲಿ ಒಂದು, ಒಂದು ಡಬಲ್ ಕ್ರೋಶ ಕಂಬ ಆಯಿತು. ಇಲ್ಲಿಂದ one two three three chain ಹಾಕಿ ಈ ಕಂಬದ ಪಕ್ಕ ಇಲ್ಲಿ ಗ್ಯಾಪ್ ಕಾಣಿಸ್ತಿದೆಯಲ್ಲ, ಇಲ್ಲಿ ಲಾಕನ್ನು ಮಾಡ್ಕೋತೀನಿ. ಇವಾಗ ಇಲ್ಲಿ ಒಂದು ಪಿಕಾಟ್ ಆಗುತ್ತೆ.
ಇಲ್ಲಿ ಬೇಕಿದ್ದರೆ ತ್ರಿಬಲ್ ಕ್ರೋಶ ಕಂಬ ಕೂಡ ಮಾಡ್ಕೋಬೋದು. ಮತ್ತು ಸೇಮ್ ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಈ ಫೈವ್ ಚೈನ್ ಗ್ಯಾಪ್ ಒಳಗಡೆಗೆ ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಡಬಲ್ ಕ್ರೋಶ ಕಂಬ ಆದಮೇಲೆ ತ್ರೀ ಚೈನ್ ಹಾಕಬೇಕು. ಈ ಕಂಬ ಎರಡು ಕಂಬಗಳ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ. ಸಾರಿ ಫ್ರೆಂಡ್ಸ್, ಸ್ವಲ್ಪ ಚೈನ್ ಬಿಚ್ಕೊಂಡಿದೆ. ಎರಡು ಕಂಬಗಳ ಮಧ್ಯದಲ್ಲಿ ಗ್ಯಾಪ್ ಇದೆಯಲ್ಲ, ಅಲ್ಲಿ ಲಾಕನ್ನು ಮಾಡ್ಕೋಬೇಕು. ಮತ್ತು ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಸೇಮ್ ಪ್ಲೇಸ್ಗೆ ಡಬಲ್ ಕ್ರೋಶ ಕಂಬ, ಅದಾದಮೇಲೆ ತ್ರೀ ಚೈನ್, ಈ ಗ್ಯಾಪ್ ಒಳಗಡೆ ಲಾಕ್. ಈ ಥರ ಈ ಫೈವ್ ಚೈನ್ ಗ್ಯಾಪ್ ಒಳಗಡೆ ನಮಗೆ ಎಷ್ಟು ಕಂಬ ಬರುತ್ತೋ ಅಷ್ಟು ನಾವು ಮಾಡ್ಕೋಬೇಕು. ಒಂದು ಐದರಿಂದ ಆರು ಇಡ್ಸ್ಬೋದು. ನಾನಿಲ್ಲಿ ನಾಲ್ಕನೇ ಕಂಬ ಹಾಗೆ ಪಿಕಟ್ನ ಮಾಡ್ಕೋತಿದ್ದೀನಿ. ಮತ್ತು ಸೂಜಿ ಮೇಲೆ ಒಂದು ಸಲ ಥ್ರೆಡ್ಡನ್ನು ಸುತ್ತಕೊಂಡು ಡಬಲ್ ಕ್ರೋಶ ಕಂಬ, ಅದಾದಮೇಲೆ ತ್ರೀ ಚೈನ್ಸ್, ಈಗ ಈ ಗ್ಯಾಪ್ ಒಳಗಡೆ ಲಾಕ್. ನೋಡಿ ಈ ಥರ. ಇಲ್ಲಿ ನೋಡಿ ನಾನು ಐದು ಡಬಲ್ ಕ್ರೋಶ ಕಂಬ ಹಾಗೆ ಪಿಕಟ್ಗಳನ್ನು ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಈ ಥರ ಕಾಣಿಸ್ತಾ ಇದೆ. ಇಲ್ಲಿ ನಾನಿವಾಗ ಟೂ ಚೈನ್ ಹಾಕೋತೀನಿ, ಸಾರಿ ತ್ರೀ ಚೈನ್ಸ್ ಹಾಕಿ ಈಗ ಡೈರೆಕ್ಟಾಗಿ ಸೂಜಿ ಮೇಲೆ, ಸಾರಿ ಇವಾಗ ನೋಡಿ ಈಗ ಮತ್ತೆ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ತಕೊಂಡು ಸೇಮ್ ಪ್ಲೇಸ್ಗೆ ಮತ್ತೆ ಒಂದು ಡಬಲ್ ಕ್ರೋಶ ಕಂಬ. ಐದು ಪಿಕಟ್ಗಳನ್ನು ಮಾಡ್ಕೋಬೇಕು, ಕಂಬ ಆರು ಮಾಡ್ಕೋಬೇಕು. ಇಲ್ಲಿ ಪಿಕಟ್ಗಳನ್ನು ಮಾಡ್ಕೊಳ್ಳೋದಿಲ್ಲ, ಡೈರೆಕ್ಟಾಗಿ ಸೂಜಿ ಮೇಲೆ ಒಂದ್ಸಲ ಥ್ರೆಡ್ಡನ್ನು ಸುತ್ತಕೊಂಡು ಇದು ಎಲ್ಲಿಗೆ ಬರುತ್ತೋ ನೋಡ್ಕೋಬೇಕು. ಈ ಥರ ಇಟ್ಕೊಂಡು ಈ ಥರ ಕರೆಕ್ಟಾಗಿ ಇಟ್ಟು ನೋಡ್ಕೊಳ್ಳಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಡೈರೆಕ್ಟಾಗಿ ಇಲ್ಲೇ ನಾನಿವಾಗ ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಲಾಸ್ಟ್ ಒನ್ಗೆ ನಾನು ಪಿಕಟ್ನ ಮಾಡ್ಕೊಂಡಿದ್ದಿಲ್ಲ, ಈಗ ಡೈರೆಕ್ಟಾಗಿ ಇಲ್ಲಿ ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ ನೋಡಿ ಈ ಥರ. ಈಗ ಮತ್ತೆ ಪಕ್ಕದಲ್ಲೇ ಡಬಲ್ ಕ್ರೋಶ ಕಂಬ. ಫಸ್ಟ್ ಒನ್ ಏಳು ಕಂಬ ಮಾಡ್ಕೊಂಡಿದ್ದೀನಲ್ಲ, ಇಲ್ಲಿ ಕೂಡ ಏಳು ಡಬಲ್ ಕ್ರೋಶ ಕಂಬನ ಪಕ್ಕ ಪಕ್ಕದಲ್ಲೇ ಮಾಡ್ಕೋತೀನಿ. ಏಳು ಕಂಬ ಮಾಡ್ಕೋತೀನಿ. ಓಕೆ ನೋಡಿ ಇಲ್ಲೂ ಕೂಡ ಕಂಬ ಕಂಪ್ಲೀಟ್ ಆಗಿದೆ. ಇಲ್ಲೂ ಕೂಡ ಏಳು ಕಂಬ ಕಂಪ್ಲೀಟ್ ಆಗಿದೆ. ಇವಾಗ ಫೈವ್ ಚೈನ್ ಹಾಕ್ತೀನಿ.
ಫೈವ್ ಚೈನ್ ಹಾಕಿ ಡಿಸೈನ್ನ ಟರ್ನ್ ಮಾಡಿಕೊಂಡು ಇಲ್ಲಿ ಲಾಸ್ಟ್ ಹೋಲ್ ಮೇಲೆ ಲಾಕನ್ನು ಮಾಡ್ಕೋಬೇಕು. ಹಿಂದ್ಗಡೆ ತಿರುಗಿಸ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ಮತ್ತೆ ಫ್ರಂಟ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಒನ್ ಚೈನ್ ಹಾಕ್ಕೋಬೇಕು. ಇಲ್ಲಿಂದ ಥ್ರೆಡನ್ನು ಮೇಲ್ ಮಾಡಿಕೊಂಡು ಬೀಡನ್ನು ಆ್ಯಡ್ ಮಾಡ್ಕೋತೀನಿ. ಬೀಡ್ ಹಾಕಿ ಬೀಡ್ ಲಾಕ್, ಸೂಜಿ ಮೇಲೆ ಒಂದು ಸಲ ಥ್ರೆಡನ್ನು ಸುತ್ತಕೊಂಡು ಫೈವ್ ಚೈನ್ ಗ್ಯಾಪ್ ಒಳಗಡೆಗೆ ಡಬಲ್ ಕ್ರೋಶ ಕಂಬನ ಮಾಡಬೇಕು. ಇಲ್ಲಿಂದ ತ್ರೀ ಚೈನ್ಸ್, ಈ ಗ್ಯಾಪ್ ಒಳಗಡೆ ಪಿಕಟ್ನ ಮಾಡ್ಕೋಬೇಕು. ಮತ್ತು ಸೇಮ್ ಡಬಲ್ ಕ್ರೋಶ ಕಂಬ ಈ ಫೈವ್ ಚೈನ್ ಗ್ಯಾಪ್ ಒಳಗಡೆ. ಅದಾದಮೇಲೆ ತ್ರೀ ಚೈನ್ಸ್, ಇಲ್ಲೂ ಕೂಡ ಇದೇ ಥರ ಐದು ಡಬಲ್ ಕ್ರೋಶ ಕಂಬಗೆ ಪಿಕಟ್ಗಳನ್ನು ಮಾಡ್ತೀನಿ. ಐದು ಡಬಲ್ ಕ್ರೋಶ ಕಂಬಗೆ ಪಿಕಟ್ಗಳು ಕಂಪ್ಲೀಟ್ ಆದಮೇಲೆ ಹಾಗೆ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ ಇಲ್ಲಿ. ಇವಾಗ ಥ್ರೆಡ್ ಕಲರ್ನ ಚೇಂಜ್ ಮಾಡ್ಕೋಬೇಕು. ನೋಡಿ, ಇಷ್ಟು ಬಿಟ್ಕೊಂಡು ನಾನಿವಾಗ ಇಲ್ಲಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಥ್ರೆಡನ್ನು ಕಟ್ ಮಾಡಿಕೊಂಡು ಈಗ ನೀವು ಸೀರೆಯಲ್ಲಿ ಯಾವ ಥರ ಕಲರ್ ಕಾಂಬಿನೇಷನ್ ಇರುತ್ತೆ ನೋಡಿಕೊಂಡು ನೀವು ಡಬಲ್ ಕಲರ್ ಮಾಡ್ಕೊಳ್ಳಿ. ನಾನಿಲ್ಲಿ ತೋರಿಸ್ತಿದ್ದೀನಿ ನೋಡಿ. ಕರೆಕ್ಟ್ ಇಲ್ಲಿ ಎಲ್ಲಿಗೆ ಎಂಡ್ ಮಾಡಿರ್ತೀವೋ ಅಲ್ಲಿಗೆ ಅದು ಲಾಕ್ ಬರಬೇಕು, ಆ ಥರ ನೀವು ಮಾಡ್ಕೊಳ್ಳಿ. ಕರೆಕ್ಟ್ ಇಲ್ಲಿಗೆ ಬರಬೇಕು ಗಂಟು, ಆ ಥರ ಹಾಕಬೇಕು. ಈ ಥರ ತಗೊಳ್ಳಿ. ಈ ನೀಡಲ್ ಹಾಗೆ ಇಟ್ಕೊಂಡ್ರೆ ಇಲ್ಲಿ ಕರೆಕ್ಟ್ ಬರುತ್ತೆ, ಅದಕ್ಕೋಸ್ಕರ ಇಟ್ಟಿರೋದು ಇಲ್ಲಿ. ಕರೆಕ್ಟ್ ಅಲ್ಲಿಗೆ ಗಂಟು ಬರಬೇಕಲ್ಲ ಇದು. ಇವಾಗ ಇದನ್ನು ತಕ್ಕೋತೀನಿ ನಾನಿವಾಗ. ನೋಡಿ, ಇಷ್ಟು ಬಂದಿದೆ. ಈಗ ಸ್ವಲ್ಪ ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡಿಕೊಂಡು ಓಕೆ ನೋಡಿ ಈ ಥರ ಬಂದಿದೆಯಲ್ಲ, ಇದನ್ನು ಇಲ್ಲಿ ಬ್ಯಾಕ್ ಸೈಡಲ್ಲಿ ಗಮ್ ಹಚ್ಚಿ ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲಿ ಒಂದು ವೇಳೆ ನೀವು ಸೀರೆಗೆ ಮಾಡ್ಕೊಳ್ಳುವಾಗ ಥ್ರೆಡ್ ಕೂಡ ಖಾಲಿ ಆಗುತ್ತಲ್ಲ ಸೇಮ್ ಕಲರು, ಅವಾಗ ಕೂಡ ನೀವು ಇದೇ ಥರ ಗಂಟನ್ನು ಹಾಕಬೇಕಾಗತ್ತೆ. ಈ ಥರ ಗಮ್ ಹಾಕಿ ಬ್ಯಾಕ್ ಸೈಡಲ್ಲಿ ಅಟ್ಯಾಚ್ ಮಾಡಿಕೊಂಡ್ರೆ ಆಯಿತು, ಅದು ಕಾಣಿಸೋದು ಕೂಡ ಇಲ್ಲ, ಬ್ಯಾಕ್ ಸೈಡ್ಗೆ ಹೋಗ್ಬಿಡುತ್ತೆ. ಇವಾಗ ಮತ್ತೆ ಇವಾಗ ಡೈರೆಕ್ಟಾಗಿ ಸೂಜಿ ಮೇಲೆ ಒಂದು ಸಲ ಥ್ರೆಡನ್ನು ಸುತ್ತಕೊಂಡು ಇದು ಎಲ್ಲಿಗೆ ಬರುತ್ತೋ ಕರೆಕ್ಟಾಗಿ ನೋಡಿಕೊಂಡು ಅಲ್ಲಿಗೆ ನಾನಿವಾಗ ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ.
ಇದು ಒಣಗಿದ ಮೇಲೆ ಕರೆಕ್ಟ್ ಕೂಡುತ್ತೆ. ಈಗ ಇಲ್ಲೂ ಕೂಡ ಏಳು ಡಬಲ್ ಕ್ರೋಶ ಕಂಬ. ಸೇಮ್ ಇದೇ ಥರ ಡಿಸೈನ್ನ ನೀವು ಡಬಲ್ ಕಲರ್ ಮಾಡಿ ಅದನ್ನು ಕೂಡ ಕಂಟಿನ್ಯೂ ಮಾಡ್ತಾ ಹೋಗಿ. ಸೇಮ್ ಇದೇ ಥರ ಗಂಟು ಹಾಕೋದೊಂದು ಗೊತ್ತಾದರೆ ಸಾಕು, ಡಿಸೈನ್ ತೋರಿಸಿದ್ದೀನಲ್ಲ ಎರಡು, ಇದೇ ಥರ ನೀವು ಮಾಡ್ಕೊಳ್ಳಿ. ನಾನು ಸ್ವಲ್ಪ ಮಾಡಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಓಕೆ ಫ್ರೆಂಡ್ಸ್, ನೋಡಿ ಕಂಪ್ಲೀಟ್ ಆಗಿದೆ. ಎರಡು ಆರ್ಚ್ ಆದಮೇಲೆ ಇಲ್ಲಿ ಗಂಟನ್ನು ಹಾಕಿದ್ನಲ್ಲ ಡಿಫ್ರೆಂಟ್ ಕಲರ್ದು, ಮತ್ತೆ ಎರಡು ಆರ್ಚ್ ಮೇ ಆದಮೇಲೆ ಮತ್ತೆ ಥ್ರೆಡ್ ಕಲರನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ. ಇದೇ ಥರ ನೀವು ಪೂರ್ತಿ ಸೀರೆನ ಕಂಟಿನ್ಯೂ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಫೋರ್ ಫಿಫ್ಟಿಯಿಂದ ಫೈವ್ ಹಂಡ್ರೆಡ್ ಅರೌಂಡ್ ಚಾರ್ಜನ್ನು ಮಾಡ್ಕೋಬೋದು. ಯಾಕಂದರೆ ಆರ್ಚ್ಗಳು ಹತ್ರ ಹತ್ರ ಬರೋದ್ರಿಂದ ಸೀರೆ ಪೂರ್ತಿ ಆರ್ಚ್ಗಳು ಬರುತ್ತೆ, ಅದಕ್ಕೋಸ್ಕರ ಚಾರ್ಜನ್ನು ಜಾಸ್ತಿ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ಒಂದೇ ಸ್ಟೆಪ್ಪಲ್ಲಿ ನೀವು ಡಬಲ್ ಕಲರ್ನಲ್ಲಿ ಡಿಸೈನ್ನ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching.